ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ಸಿರಿಯಾದಲ್ಲಿ ಐಸಿಸ್ ಭಯೋತ್ಪಾದಕರ ವಿರುದ್ಧ ಅಮೆರಿಕ ಈಗ ಕೆಂಡಾಮಂಡಲವಾಗಿದೆ. ತನ್ನ ಸೈನಿಕರ ಸಾವಿಗೆ ಸೇಡು ತೀರಿಸಿಕೊಳ್ಳಲು ಡೊನಾಲ್ಡ್ ಟ್ರಂಪ್ ನೇತೃತ್ವದ ಸೇನೆ ಸಿರಿಯಾದ ಮೇಲೆ ಭೀಕರ ವೈಮಾನಿಕ ದಾಳಿ ನಡೆಸಿದೆ. ಆಪರೇಷನ್ ಹಾಕೈ ಎಂಬ ಹೆಸರಿನಲ್ಲಿ ಅಮೆರಿಕದ ಯುದ್ಧ ವಿಮಾನಗಳು ಉಗ್ರರ ನೆಲೆಗಳನ್ನ ಸ್ಮಶಾನಗೊಳಿಸಿವೆ. ಈ ಕಾರ್ಯಾಚರಣೆಯ ಸಂಪೂರ್ಣ ಚಿತ್ರಣ ಇದು ಈ ಕ್ಷಣದ ಕರೆಂಟ್ ಕಂಟೆಂಟ್. ನೀವು ನೋಡ್ತಾ ಇದ್ರೆ BB News Kannada, ನಾನು ಅಕ್ಷತಾ ಕುಲಕರ್ಣಿ. ಸಿರಿಯಾದ ಆಕಾಶದಲ್ಲಿ ಈಗ ಅಮೆರಿಕದ ಯುದ್ಧ ವಿಮಾನಗಳದ್ದೇ ಅಬ್ಬರ. ಮೊನ್ನೆ ಮೊನ್ನೆಯಷ್ಟೇ ಪಾಲ್ಮೀರಾ ಪ್ರದೇಶದಲ್ಲಿ ಅಮೆರಿಕದ ಇಬ್ಬರು ಸೈನಿಕರು ಮತ್ತು ಓರ್ವ ಭಾಷಾಂತರಕಾರನನ್ನ ಐಸಿಸ್ ಉಗ್ರರು ಹೊಂಚು ದಾಳಿ ನಡೆಸಿ ಹತ್ಯೆ ಮಾಡಿದ್ರು. ಈ ಘಟನೆಯಿಂದ ರೊಚ್ಚಿಗೆದ್ದಿದ್ದ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಉಗ್ರರಿಗೆ ಪಾಠ ಕಲಿಸಲು ಆದೇಶ ನೀಡಿದ್ರು. ಅದರ ಫಲವೇ ಈ ಆಪರೇಷನ್ ಹಾಕೈ. ಅಮೆರಿಕದ ಅತಿ ಶಕ್ತಿಶಾಲಿ ಎಫ್ ಹದಿನೈದು ಈಗಲ್ ಜೆಟ್ಗಳು, ಎ ಟೆನ್ ಥಂಡರ್ ಬೋಲ್ಟ್ ವಿಮಾನಗಳು ಮತ್ತು ಅಪಾಚೆ ಹೆಲಿಕಾಪ್ಟರ್ಗಳು ಸಿರಿಯಾದ ಮೇಲೆ ದಾಳಿ ಮಾಡಿವೆ. ಮಧ್ಯ ಸಿರಿಯಾದಾದ್ಯಂತ ಇರುವಂತಹ ಐಸಿಸ್ನ ಸುಮಾರು ಎಪ್ಪತ್ತಕ್ಕೂ ಹೆಚ್ಚು ಅಡಗುತಾಣಗಳನ್ನ ಗುರುತಿಸಿ ನೂರಕ್ಕೂ ಹೆಚ್ಚು ಕ್ಷಿಪಣಿಗಳನ್ನ ಉಡಾಯಿಸಲಾಗಿದೆ. ಈ ಭೀಕರ ದಾಳಿಯಲ್ಲಿ ಐಸಿಸ್ನ ಶಸ್ತ್ರಾಸ್ತ್ರ ಸಂಗ್ರಹಾಗಾರಗಳು, ಉಗ್ರರ ತರಬೇತಿ ಕೇಂದ್ರಗಳು ಮತ್ತು ಪ್ರಮುಖ ಕಚೇರಿಗಳು ಮಣ್ಣು ಪಾಲಾಗಿವೆ. ಸಿರಿಯಾದಲ್ಲಿ ಬಶರ್ ಅಲ್ ಅಸಾದ್ ಪದಚ್ಯುತಿಯ ನಂತರ ಉಂಟಾಗಿದ್ದ ಅರಾಜಕತೆಯನ್ನ ಬಳಸಿಕೊಂಡು ಮತ್ತೆ ತಲೆ ಎತ್ತಲು ಪ್ರಯತ್ನಿಸ್ತಾ ಇದ್ದ ಉಗ್ರರಿಗೆ ಇದು ಚೇತರಿಸಿಕೊಳ್ಳಲಾಗದ ಪೆಟ್ಟು ನೀಡಿದೆ. ಇನ್ನು ಈ ಬಗ್ಗೆ ಗುಡುಗಿರುವ ಅಮೆರಿಕದ ರಕ್ಷಣಾ ಸಚಿವ ಪೀಟ್ ಹೆಗ್ಸೆತ್, ಇದು ಕೇವಲ ಆರಂಭವಷ್ಟೇ, ನಮ್ಮ ಜನರ ಮೇಲೆ ಕೈ ಹಾಕಿದ್ರೆ ನಾವು ಸುಮ್ಮನಿರೋದಿಲ್ಲ ಎಂದು ಎಚ್ಚರಿಕೆ ನೀಡಿದ್ದಾರೆ. ಟ್ರಂಪ್ ಅವರ ಈ ನಡೆಗೆ ಸಿರಿಯಾದ ಹೊಸ ಮಧ್ಯಂತರ ಸರ್ಕಾರ ಕೂಡ ಬೆಂಬಲ ಸೂಚಿಸಿದ್ದು, ಜಾಗತಿಕ ಮಟ್ಟದಲ್ಲಿ ಭಯೋತ್ಪಾದನೆ ವಿರುದ್ಧದ ಹೋರಾಟಕ್ಕೆ ಹೊಸ ವೇಗ ಸಿಕ್ಕಿದೆ. ಒಟ್ನಲ್ಲಿ ಸಿರಿಯಾದಲ್ಲಿ ಐಸಿಸ್ ಅಟ್ಟಹಾಸಕ್ಕೆ ಅಮೆರಿಕ ಈಗ ಬ್ರೇಕ್ ಹಾಕಿದೆ. ಈ ದಾಳಿಯ ನಂತರ ಸಿರಿಯಾದಲ್ಲಿ ಮುಂದಿನ ದಿನಗಳಲ್ಲಿ ಪರಿಸ್ಥಿತಿ ಹೇಗೆ ಬದಲಾಗಲಿದೆ ಎಂಬುದು ಇಡೀ ವಿಶ್ವದ ಕುತೂಹಲಕ್ಕೆ ಕಾರಣವಾಗಿದೆ. ಇದಾಗಿತ್ತು ಈ ಕ್ಷಣದ ಕರೆಂಟ್ ಕಂಟೆಂಟ್. ನೈಜ ಹಾಗೂ ತಾಜಾ ಸುದ್ದಿ, ಪ್ರಾಮಾಣಿಕ ವರದಿ, ನಿಷ್ಠೂರ ವಿಶ್ಲೇಷಣೆಗಳಿಗಾಗಿ ಸದಾ ಗಮನಿಸಿ BB News Kannada. ಇದು ಕನ್ನಡಿಗರ ಪ್ರತಿ ಧ್ವನಿ.